ಬನ್ನಿ ಸರ್, ಫೋನ್ ಬಿಡಿ ಸರ್, ನೀವು ದರ್ಶನ ಮಾಡಿ. ಹೋಗಿ ನಿಲ್ಬೇಡಿ, ಹೋಗಿ ಮುಂದೆ ಹೋಗಿ. ನೀವು ದರ್ಶನ ಮಾಡಿ.
ನೀವಿನ್ನೂ ಬೆಟ್ಟನೇ ಹತ್ತಿಲ್ಲ, ಹಾಗೆ ದೇವ್ರು ತೋರಿಸ್ಬಿಡ್ತೀವಾ? ಕೊಡು. ಹೇಗಿದ್ದೀರಾ ಎಲ್ಲರೂ? Welcome to my YouTube channel. ನಾವು ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜರ್ನಿ ಶುರು ಮಾಡೋಣ. ನಾವು ಹೊರಟಿದ್ದು ಚಾಮರಾಜನಗರದಿಂದ ಚಿಕ್ಕಮಗಳೂರಿಗೆ. ಭಾನುವಾರ ರಾತ್ರಿ ಫ್ರೆಂಡ್ ಮನೆಯಲ್ಲಿ ಉಳ್ಕೊಂಡು ಸೋಮವಾರ ಬೆಳಗ್ಗೆ 4 ಜನ ಫ್ರೆಂಡ್ಸು ಕೆಂಪು ಬಸ್ ಹತ್ಕೊಂಡು ಬೆಟ್ಟದ ಕಡೆ ಹೊರಟ್ವಿ. ಇಲ್ಲೊಬ್ಬರು ಅಣ್ಣ ರಿಟರ್ನ್ ಟಿಕೆಟ್ ಬುಕ್ಕಿಂಗ್ ಇದೆಯಾ ಅಂತ ಕೇಳ್ತಿದ್ರು.
ನಿಲ್ಸ್ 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 ನಿಲ್ಸ್.
ಬಸ್ಸಿಂದ ಇಳಿದು ಈ ಜಾಗದಿಂದ ನಮ್ಮ ಪಾದಯಾತ್ರೆ ಶುರು ಆಯಿತು. ಸ್ವಚ್ಛತೆ ಕಾಪಾಡಿ, ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿದೆ. ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಹಾಗೆ ಮುಂದೆ ಒಂದು ಗೌರ್ಮೆಂಟ್ ಸ್ಕೂಲ್ ನೋಡಿ, ಇಂಥ ವೆದರಲ್ಲಿ ಇಂಥ ಜಾಗದಲ್ಲಿ ಓದೋದಕ್ಕೆ ಆ ಹುಡುಗರು ಎಷ್ಟು ಪುಣ್ಯ ಮಾಡಿದ್ದಾರೆ ಅಂದ್ಕೊಂಡ್ವಿ. ಆದರೆ ವರ್ಷದಲ್ಲಿ 6ರಿಂದ 7 ತಿಂಗಳು ಮಳೆ ಇರುತ್ತೆ ಅನ್ನೋದು ಗೊತ್ತಾಗಿ ಹುಡುಗರು ಚಡ್ಡಿ ಒಣಗಿಸ್ಕೊಳಕ್ಕೆ ಪಡೋ ಕಷ್ಟ ಅವ್ರಿಗೆ ಗೊತ್ತು ಅಂದ್ಕೊಂಡು ಮುಂದೆ ಹೋದ್ವಿ. ಅದೇ ನಾವೀಗ ಹತ್ತಕ್ಕೆ ಹೊರಟಿರೋ ಬೆಟ್ಟ. ಇಲ್ಲೇ ಹತ್ರ ಇದೆಯಲ್ಲ, ಇನ್ನೇನು ಎರಡು ಹೆಜ್ಜೆ. ಈ ಬ್ಯಾನರ್ ಓದ್ತಾ ಪಕ್ಕಕ್ಕೆ ತಿರುಗಿದ್ರೆ ಆಂಟಿ ಅಲ್ಲೇ ಅಂಗಡಿ ಇಟ್ಟಿದ್ರು. ಹೋಗ್ತಾ ಯಾವ ಕಡೆಯಿಂದ ಹತ್ತೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ.
ಇದು ನಾವಿರುವ ಜಾಗ. ಇಲ್ಲಿಂದ ಸೀದಾ ಬಂದು ಬಲಕ್ಕೆ ಬಂದೆ.
ನೋಡ್ಕೊಬಿಡೋದು, ಬಂದ್ಬಿಡೋದು ಅನ್ಕೊಂಡಿದ್ದೆ.
ಹಾಗೆ ಮಾತಾಡ್ತಾ ಮುಂದೆ ಬಂದಿದ್ದು ನಮಗೆ ಒಂದು ಡೈವರ್ಷನ್ ಸಿಕ್ತು. ಈ ರೋಡಿನ ಅಕ್ಕಪಕ್ಕ ಇದ್ದಿದ್ದ ಕಾಫಿ ತೋಟನ ನೋಡ್ತಾ ಮುಂದೆ ಹೆಜ್ಜೆ ಹಾಕಿದ್ವಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ಹೀಗೆ 4ರಿಂದ 5 ಕಿಲೋಮೀಟರ್ ಟಾರ್ ರೋಡಲ್ಲಿ ನಡ್ಕೊಂಡು ಬಂದು ಕೆಲವು ಮೆಟ್ಲುಗಳನ್ನು ಹತ್ತಿ ಹಿಂದೆ ತಿರುಗಿ ನೋಡಿದಾಗ ಮೋಡಗಳು ನಮ್ಮ ಕೆಳಗಡೆ ಇತ್ತು. ಆದರೆ ನಮ್ಮ ಜರ್ನಿ ಅವಾಗ ಶುರು ಆಗ್ತಾ ಇತ್ತು.
ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ.
ಅಲ್ಲಿಂದ ನಮಸ್ಕಾರ ಹಾಕ್ಕೊಂಡು ಮೆಟ್ಲಿರೋವರೆಗೂ ಹತ್ತಿ ನಿಂತಿದ್ದ ಮೇಲೆ ನಮಗೆ ಸಿಕ್ಕಿದ ವ್ಯೂ ಇದು. ಅಲ್ಲಿ ಕಾಣಿಸ್ತಾ ಇರೋ ಜಾಗನೇ ತಾಯಿ ದೇವಸ್ಥಾನ. ಅದನ್ನು ಆಮೇಲೆ ತೋರಿಸ್ತೀನಿ.
ನಾವು ಕಿಶೋರು ಕರ್ಕೊಂಡಿದೀವಿ, ಅಲ್ಲಿ ಚುನಾವಣೆ ತೀರಿದ್ದಾರೆ.
ಬೆಟ್ಟ ಹತ್ತುತ್ತಾ ಕ್ರೌಡಲ್ಲಿ ನಾನೊಬ್ಬನೇ ಮುಂದೆ ಹೊರಟೋಗಿದ್ದೆ. ಇಷ್ಟು ಜನದಲ್ಲಿ ಇವ್ರನ್ನೆಲ್ಲಪ್ಪ ಹುಡ್ಕೋದು, ಫೋನ್ಗಳು ಬೇರೆ ಸ್ವಿಚ್ ಆಫ್ ಆಗಿದೆ ಅಂತ ಯೋಚನೆ ಮಾಡುವಾಗ ಹಿಂದೆ ಒಂದು ಸೌಂಡ್ ಕೇಳಿಸ್ತು. ಅಣ್ಣ ಒಬ್ಬರು ನೀರು ಕುಡಿಯೋದಕ್ಕೆ ಇಷ್ಟು ಕಷ್ಟಪಡ್ತಾಯಿದ್ರು. ಮೇಲ್ಗಡೆ ನಮಗೆ ಬೇಕಾದಷ್ಟು ನೀರು ಸಿಕ್ತು. ಭೂಮಿಯಿಂದ ಬರ್ತಿದ್ದಿದ್ದು ನೀರು ಕುಡಿಯೋದಕ್ಕೆ ತುಂಬ ಚೆನ್ನಾಗಿತ್ತು, ಹೊಟ್ಟೆ ತಣ್ಣಗಾಯಿತು.
ಆನಂದ ಪರಮಾನಂದ.
ಎಲ್ಲೋ ಸ್ಪೀಕರಿಂದ ಸಾಂಗ್ ಕೇಳಿಸ್ತಿದೆಯಲ್ಲ ಅಂತ ಒಂದು ರೌಂಡ್ ತಿರುಗದೆ, ಇಲ್ಲೇ ಇದೆ ನೋಡಿ.
ನಿಗರ್ಕಂಡ ರಾತ್ರಿ ಎಲ್ಲ ಕುಡಿದ್ರೆ ತಲೆ ಹಿಡ್ಕೊಂಡೈತ್ ನನ್ ಮಗ ಈಗ.
ಅಲ್ಲೇ ಎಕ್ಸ್ ಮಿನಿಸ್ಟರ್ CT Ravi ಅವ್ರನ್ನ ಸ್ಪಾಟ್ ಮಾಡಿದ್ವಿ. ಅವರು ತಪ್ಪದೆ ಪ್ರತಿ ವರ್ಷ ಈ ಬೆಟ್ಟಕ್ಕೆ ಬರ್ತಾರೆ ಅನ್ನೋದು ಗೊತ್ತಾಯಿತು. ಮೇಲೆ ಹೋಗ್ತಾ ಹಿಂದೆ ತಿರುಗಿ ನೋಡಿದಾಗಲೇ ಗೊತ್ತಾಗಿದ್ದು ಮಂಜು ನಮ್ಮನ್ನು ಫಾಲೋ ಮಾಡ್ತಿತ್ತು ಅಂತ. ಕೆಳಗಡೆ ವ್ಯೂ ಪೂರ್ತಿ ಕವರ್ ಆಗಿತ್ತು. ಇಲ್ಲಿರೋ ಮರದ ಕಟ್ಟಿಗೆಗಳನ್ನ ಭಕ್ತರೇ ಬೆಟ್ಟದ ಕೆಳಗಿಂದ ಹೊತ್ಕೊಂಡ್ಬಂದು ಇಲ್ಲಿ ಶೇಖರಣೆ ಮಾಡಿರೋದು. ವಾಡಿಕೆ ಪ್ರಕಾರ ದೀಪಾವಳಿ ಹಬ್ಬದ ದಿನ ಸಂಜೆ 7 ಗಂಟೆಗೆ ಈ ಕಟ್ಟಿಗೆಗಳನ್ನ ಹೊತ್ತಿಸ್ತಾರೆ. ಬೆಟ್ಟದಿಂದ ಬರ್ತಿರೋ ಆ ಬೆಳಕನ್ನು ನೋಡಿದ ಮೇಲೆ ಇಲ್ಲಿನ ಜನ ಹಬ್ಬ ಆಚರಿಸೋದು. ಅಷ್ಟೆಲ್ಲ ಸ್ಟ್ರಗಲ್ ಮಾಡಿಕೊಂಡು ಬೆಟ್ಟ ಹತ್ತಿ ಬರೋದು ಈ ಒಂದು ಕ್ಷಣಕ್ಕೋಸ್ಕರ. ಇದು ಇನ್ನೊಂದು ರೂಟ್, ಮಾಣಿಕ್ಯಧಾರ ಕಡೆಯಿಂದ ಬರೋದು. ಅಲ್ಲಿ ಮೇಲೆವರೆಗೂ ವೆಹಿಕಲ್ಸ್ ಹೋಗುತ್ತೆ.
ಅಣ್ಣ ನಿಲ್ಬೇಡ, ಹೋಗೋಣ ಅಲ್ಲಿ. ಅಣ್ಣ ಹೋಗೋಣ, ನಿಲ್ಬೇಡ ಅಲ್ಲಿ, ಹೋಗೋಣ ಅಲ್ಲಿ, ನಿಲ್ಬೇಡ.
ರಶ್ ಜಾಸ್ತಿ ಅಂತ ಅಲ್ಲಿ ನಿಲ್ಲೋದಕ್ಕೆ ತುಂಬ ಹೊತ್ತು ಬಿಡಲ್ಲ. ಜನ ತುಂಬಾ ಇದ್ದರು. ಬೆಟ್ಟ ಹತ್ತೋವಾಗಲೇ ಪರವಾಗಿರಲಿಲ್ಲ, ಇಳಿಯೋವಾಗಂತೂ ಚಿಕ್ಕ ಮಕ್ಕಳ ಥರ ದೇಕಾಡ್ಕೊಂಡು ಬಂದ್ವಿ.
Same, same, but different.
ಅಷ್ಟು ಮೇಲೆವರೆಗೂ ಈ ನಾಯಿ ಕೂಡ ಬೆಟ್ಟ ಹತ್ಕೊಂಡು ಬಂದಿತ್ತು. ಆ ಬೆಟ್ಟದ ಮೇಲೆ ಮೋಡ ನೋಡ್ರಿ, ಒಳ್ಳೆ ಹತ್ತಿ ಅಂಟಿಸ್ದಂಗಿದೆ.
ಇವನ್ ಯಾರ ಅಂತಿದ್ದವರೆಲ್ಲ ನಮ್ ಹೀರೋ ಅಂತ ಜೈಕಾರ ಹಾಕ್ಬೇಕು.
ನೀರು ಕುಡಿಯೋದಕ್ಕೆ ಅಂತ ಬಾಟಲ್ಸ್ ಏನೋ ಎತ್ಕೊಂಡು ಹೋಗ್ತೀರಾ, ಅಟ್ಲೀಸ್ಟ್ ಆ ಬಾಟಲ್ನ ಕೆಳಗಡೆ ಆದರೂ ತಂದು ಹಾಕಿ. ಅಷ್ಟು ಮೇಲೆವರೆಗೂ ನಾವುಗಳು ಹತ್ತೋದೇ ಕಷ್ಟ, ಇನ್ನು ಅದನ್ನು ಕ್ಲೀನ್ ಮಾಡೋಕ್ಕೆ ಇನ್ನೊಬ್ಬರು ಅವನ್ನೆಲ್ಲ ಹೊತ್ಕೊಂಡು ಕೆಳಗೆ ತರಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಜನಗಳು ಅದನ್ನ ಅರ್ಥ ಮಾಡ್ಕೋಬೇಕು. ಈ ಅಂಕಲ್ನ ಕಾಫ್ ಮಸಲ್ಸ್ನ ನೋಡಿ ಏನು ಕೆಲಸ ಮಾಡ್ತೀರಾ ಅಂತ ಕೇಳಿದ್ವಿ.
ಕಾಲು ಗಟ್ಟಿ ಇದೆಯಲ್ಲ ಹಂಗಾಗಿ. <laughs> ಹಾ, ಅದು.
ಈ ರೆಸ್ಕ್ಯೂ ಟೀಮ್ನವ್ರಿಗೆ ಒಂದು thanks ಹೇಳಲೇಬೇಕು. ತುಂಬ ಸ್ಲಿಪ್ ಆಗೋ ಕಡೆ, ಸ್ಟೀಪ್ ಇರೋ ಕಡೆ ನಿಂತು ಸಪೋರ್ಟ್ ಮಾಡ್ತಾಯಿದ್ರು. ನಮ್ಮ ಮಾಮ ಕೆಳಗಿಳಿತಿರೋದನ್ನ ಹಿಂದೆಯಿಂದ ವೀಡಿಯೋ ಮಾಡಿ ಅಂತ ಕೇಳ್ದ.
ನಾನು ನೋಡಿದ್ರೆ ಗೊತ್ತಾಯ್ತು ತಿಂದೆ ಅಂತ.
ವಿಡಿಯೋಲಿ ಚೆನ್ನಾಗಿ ಕಾಣಿಸ್ತಿಲ್ಲ ಕಣೋ ಅಂತ ಹೇಳಿದಾಗ ಜನಕ್ಕೆ ಇಲ್ಲಿನ ರಿಯಾಲಿಟಿ ತೋರಿಸ್ಬೇಕು ಅಂತ ಹೇಳ್ದ. 4-5 ವರ್ಷದ ಚಿಕ್ಕ ಮಕ್ಕಳಿಂದ ಹಿಡಿದು 60 ದಾಟಿರೋ ವೃದ್ಧರ ತನಕ ಸಾಕಷ್ಟು ಜನ ಈ ಬೆಟ್ಟ ಹತ್ತಿದ್ದಾರೆ. ಎಲ್ಲ ಗ್ರೂಪಲ್ಲೂ ಒಬ್ಬ ಹೈಪರ್ ಕಿಡ್ ಇರ್ತಾನೆ ಗೊತ್ತಾ?
ಓಯ್.
ಚೆನ್ನಾಗಿದೆ ನೋಡಿ, ಏನು ಕ್ರಿಯೇಷನ್ ನೋಡಿ, ಖುಷಿ ಆಗುತ್ತೆ ನೋಡಕ್ಕೆ.
ಮೆಟ್ಲು ಥರನೇ ಮಾಡ್ಬಿಟ್ಟವ್ರೆ. ಅಲ್ಲೂ ಮೆಟ್ಲು ಮಾಡಿದ್ರಲ್ಲ.
ಈ ದೇವಿಯ ಇತಿಹಾಸನ ಕೇಳಿದಾಗ ಮಹಿಷಾಸುರನ ವಧೆ ಮಾಡಿದಂಥ ಚಾಮುಂಡೇಶ್ವರಿ ತಾಯಿ ಉಗ್ರ ರೂಪದಿಂದ ಶಾಂತಿಗೊಳ್ಳೋದಕ್ಕೆ ಬಂದು ನೆಲೆಸಿದ ಜಾಗ ಇದು. ತನ್ನ ಉಗ್ರತನಕ್ಕೆ ಯಾರು ಬಲಿಯಾಗದೇ ಇರಲಿ ಅಂತ ಅಷ್ಟು ದೂರ ಹೋಗಿ ಆ ಬೆಟ್ಟದ ಮೇಲೆ ಹೋಗಿ ನೆಲೆಸಿ ಶಾಂತಿ ಹೊಂದಿದ್ದು ಅನ್ನೋ ಮಾತಿದೆ.
ನಡಿಬೇಕು ಅಂತಿದ್ದಲ್ಲ, ಆಫೀಸ್ ನಡಿಬೇಕಂತ ಆಸೆ ಇತ್ತು.
ಆಗುತ್ತಾ? ನಮ್ದು ಆಗ್ಬೇಕದು. ಅವಾಗ ಇನ್ನೂ ಮಜಾ.
ಕಷ್ಟ ಏನಿಲ್ಲ, ಜಾಸ್ತಿ ಕಷ್ಟ ಇದೆ,
ಇಲ್ಲ ಅದೇ.
ಈ ಕಡೆ ಲ್ಯಾಂಡ್ ತಗೊಳಕ್
ನಡೆಯುತ್ತೆ.
ಯಾರು ದುಡ್ಡು ಕೊಡ್ತಾರೆ?
ಕಡಿಮೆ.
ಓವರ್ಸಲ್ಲ ಗುರು.
ಚಿಕ್ಕಮಗಳೂರಿಗೆ ಕಾಫಿ ಹೇಗೆ ಬಂತು ಅಂತ ನೋಡೋದಾದರೆ, 17ನೇ ಶತಮಾನದಲ್ಲಿ ಸಂತ ಸೂಫಿ ಬಾಬಾ ಬುಡನ್ ಇವರು ಕಾಫಿ ಬೀಜಗಳನ್ನ ಹುತ್ತಿ ಬೆಳೆಸಿದ್ದು. ಅಲ್ಲಿನವರೆಗೂ ನಮ್ಮ ರಾಜ್ಯದಲ್ಲಿ ಅಲ್ಲ, ನಮ್ಮ ದೇಶದಲ್ಲೂ ಎಲ್ಲೂ ಕಾಫಿ ಬೆಳೀತಾ ಇರಲಿಲ್ಲ.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.
ಹಾಗಾಗಿ ಚಿಕ್ಕಮಗಳೂರನ್ನ ಬರ್ತ್ ಪ್ಲೇಸ್ ಆಫ್ ಕಾಫಿ ಮತ್ತು ಕಾಫಿ ನಾಡು ಅಂತಲೇ ಕರೀತಾರೆ.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ.
ಇಡೀ ಇಂಡಿಯಾದಲ್ಲೇ 70% ಕಾಫಿನ ನಮ್ಮ ಕರ್ನಾಟಕದಿಂದ ಬೆಳಿತೀವಿ.
ನಡಿ ನಡಿ.
ಅದರಲ್ಲಿ ಸಿಂಹಪಾಲು ಕೊಡಗು ಜಿಲ್ಲೆಯಿಂದ ಬಂದರೆ ಎರಡನೇ ಸ್ಥಾನದಲ್ಲಿ ನಿಲ್ಲೋದು ಚಿಕ್ಕಮಗಳೂರು.
ಆದ್ರೆ ನಂಬರ್ 1 ಅಂದ್ರೆ ಕೊಬ್ಬಾಗತ್ತೆ ಅಂತ ನಾನು ನಂಬರ್ 2 ಹೇಳ್ತಾ ಇದ್ದೀನಿ ಸರ್.
ಇಂತಹ ಚಿಕ್ಕಮಗಳೂರಲ್ಲಿ ಸುಮಾರು 55,000 ಎಕರೆನಲ್ಲಿ ಕಾಫಿ ಬೆಳೀತಾರೆ. 2023ರ ಅಂಕಿಅಂಶದ ಪ್ರಕಾರ ಸುಮಾರು 82,500 ಮೆಟ್ರಿಕ್ ಟನ್ನಷ್ಟು ಕಾಫಿ ಬೆಳೆಯಲಾಗಿದೆ. ಅದರಲ್ಲಿ ಅತಿ ಹೆಚ್ಚಾಗಿ ಬೆಳೆಯೋದು ಅರೇಬಿಕಾ ಕಾಫಿನ. ರೋಬಸ್ಟಾ ಕಾಫಿ ಕೂಡ ಬೆಳೀತಾರೆ, ಆದರೆ ಕಡಿಮೆ ಕ್ವಾಂಟಿಟಿಲಿ. ಇಲ್ಲಿ ಕಾಫಿ ಅಷ್ಟೇ ಅಲ್ಲದೆ ಏಲಕ್ಕಿ, ಕರಿಮೆಣಸು ಈ ಥರ ಮಸಾಲ ಪದಾರ್ಥಗಳನ್ನು ಬೆಳೀತಾರೆ.
ಕೆಳಗಡೆ
ಅಲ್ಲಿ ಅವ್ರು ಯಾರೋ ಹೋಗ್ತಾವ್ರ ನೋಡಿ, ಜಾಗ ಇದೆ ಅಂದ್ಬಿಟ್ಟು.
ಅಲ್ಲ ಆಕಾಶ್, ಇಲ್ಲಿ ಯಾರೋ ಇಲ್ದಿರೋ ಜಾಗ ಮಾಡಿದ್ರು. ಮತ್ತೆ ಮೇಲೆ ಹತ್ತಿದೀವಾ?
ಇಲ್ಲ ಇಲ್ಲ.
ಜನ ಕಡಿಮೆ ಆದ್ರೆ ಈಗ.
ಬಿಸಿಲಾಯ್ತಲ್ಲ.
ಹೀಗೆ ಮೈಯೆಲ್ಲ ಮಣ್ಣು ಮಾಡಿಕೊಂಡು ಕಾಫಿ ತೋಟದಿಂದ ಇಳಿದು ಹೊರಗೆ ಬಂದಿದ್ದು ನಮಗೆ ಒಂದು ಸರ್ಪ್ರೈಸ್ ಇತ್ತು.
ನಡಿ ನಡಿ.
ನಡ್ರಿ, ಒಳ್ಳೇದು ಕಚ್ಚಿದ್ರೆ
ಹಾರ್ಟಿಗೆ ಒಳ್ಳೇದದು.
ಕುಡಿತಾ ಇದ್ರು.
ಇಷ್ಟು ಮಣ್ಣಾಗಿದ್ದರೂ ಮನೆಗೆ ಹೋಗೋವರೆಗೂ ಕಾಲು ತೊಳಿಬಾರ್ದು ಅಂತ ಹೇಳಿದರು. ನಾವು ಅದಕ್ಕೆ ಹಾಗೆ ಹೋದ್ವಿ. ಪ್ರತಿ ವರ್ಷ ರಾತ್ರಿ 12 ಗಂಟೆಯಿಂದನೇ ಬೆಟ್ಟ ಹತ್ತೋದಕ್ಕೆ ಬಿಡ್ತಾಯಿದ್ರು. ಆದರೆ ಈ ವರ್ಷ ಬೆಳಗ್ಗೆ 7 ಗಂಟೆಯಿಂದ ಅಲೋ ಇರೋದು ಅಂತ ಅನೌನ್ಸ್ಮೆಂಟ್ ಆಗಿತ್ತು. ಆದರೂ ಬೆಳಗ್ಗೆ 4:30 ಅಷ್ಟರಲ್ಲೇ ಬೆಟ್ಟ ಹತ್ತೋದಕ್ಕೆ ಬಿಟ್ಟಿದ್ದಾರೆ ಅಂತ ಗೊತ್ತಾದಾಗ ನಾವು ಬೇಗ ಬಂದಿದ್ರೆ ಬೇಗ ವಾಪಸ್ ಹೋಗ್ಬೋದಿತ್ತು ಅನಿಸಿತ್ತು. ಬೆಳಗ್ಗೆ ಸುಮಾರು 7:15 7:30ಗೆ ಬೆಟ್ಟ ಹತ್ತೋಕೆ ಶುರು ಮಾಡಿದ ನಾವು ವಾಪಸ್ ಬೆಟ್ಟ ಇಳಿಯೋ ಹೊತ್ತಿಗೆ 1:30 ಆಗಿತ್ತು. ಬೆಳಗ್ಗೆಯಿಂದ ನೀರು ಕುಡ್ದಿದ್ದು ಬಿಟ್ಟು ಬೇರೆ ಏನೂ ತಿನ್ನದೆ ಹಸ್ಕೊಂಡು ಕೆಳಗೆ ಬಂದಿದ್ದ ನಮಗೆ ಆ ಎಕ್ಸಾಕ್ಟ್ ಟೈಮಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇತ್ತು. ಬೆಳಗ್ಗೆ 4 ಗಂಟೆಗೆ ನಾವು ಬೆಟ್ಟ ಹತ್ತಿದ್ರೆ ಈ ಪ್ರಸಾದ ನಮಗೆ ಸಿಗ್ತಾ ಇರಲಿಲ್ಲ. ಅದಕ್ಕೆ ಹೇಳೋದು,
ಒಂದೊಂದು ಅಕ್ಕಿಯ ಕಾಳಿನಲು ತಿನ್ನೋರ ಹೆಸರು ಕೆತ್ತಿಹುದು.
ಪ್ರಸಾದ ತಿನ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಮೇಲ್ಗಡೆಯಿಂದ ಸ್ಪಾಟ್ ಮಾಡಿ ತೋರಿಸಿದ ದೇವಸ್ಥಾನ ಇದೇನೆ. ಹಬ್ಬದ ಮಾರನೇ ದಿನ ಮುಚ್ಚಿರೋ ಈ ದೇವಸ್ಥಾನದ ಬಾಗಿಲು ತಾನಾಗಿ ತಾನೇ ಓಪನ್ ಆಗುತ್ತಂತೆ. ಈ ವರ್ಷ ಅದನ್ನು ನೋಡೋಕ್ಕಾಗಿಲ್ಲ, ಮುಂದಿನ ಸರಿ ಆಗತ್ತಾ ನೋಡೋಣ. ಮನೆಗೆ ಬಂದು ಸಂಜೆ ಆರತಿ ಬೆಳಗಿ ಹಬ್ಬ ಶುರುವಾಯಿತು. ಪಕ್ಕದ ಮನೆಯವ್ರು ಹಚ್ಚಿರೋ ಸ್ಕೈ ಶಾಟ್ಸ್ ರೆಕಾರ್ಡ್ ಮಾಡ್ತಿದ್ದೆ. ಅಣ್ಣ ಇಲ್ಲೇ ಹಚ್ಬಿಟ್ರು. ಬರೀ ದೀಪಾವಳಿ ದಿನ ಮಾತ್ರ ಪರಿಸರದ ಬಗ್ಗೆ ಕಾಳಜಿ ತೋರಿಸಿ ಪಟಾಕಿನ ಬ್ಯಾನ್ ಮಾಡಬೇಕು ಅಂತ ಹೇಳೋರ್ಗೆ
ನಿನ್ನಪ್ಪನಿಗೆ ಹುಟ್ಟಿದವನಾದ್ರೆ ಬಂದ್ ಮಾಡ್ಸ.
ಈ ಹಬ್ಬದ ರಾತ್ರಿಗಳಲ್ಲಿ ಮಳೆ ಬರೋದು ಮ್ಯಾಂಡೇಟ್ರಿ ಆಗೋಗಿದೆ ಅನಿಸುತ್ತೆ. ನಾವು ಒಂದೊಳ್ಳೆ ಹಬ್ಬದ ಊಟನ ಮಾಡಿ ಈ ಚಳಿಗೆ ಬೆಚ್ಚಗೆ ಹೊದ್ಕೊಂಡು ಮಲ್ಕೊಂಡ್ವಿ. ಈ ಊರಿಗೆ ವಿದಾಯ ಹೇಳ್ತಾ ನನ್ನೊಟ್ಟಿಗೆ ಒಂದಷ್ಟು ಅನುಭವಗಳನ್ನ, ನೆನಪುಗಳನ್ನ ತಗೊಂಡು ಹೋಗ್ತಾ ಇದ್ದೆ. ದೇಶ ಸುತ್ತು ಕೋಶ ಓದು ಅನ್ನೋ ಮಾತನ್ನ ಸುಮ್ಮನೆ ಹೇಳಿಲ್ಲ. ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ರಿಮಾರ್ಕ್ಸ್ನ ಕಮೆಂಟಲ್ಲಿ ತಿಳಿಸಿ. ಇದೇ ಥರ ಇನ್ನಷ್ಟು ವ್ಲಾಗ್ಸ್ನ ನೋಡೋದಕ್ಕೆ ಗೋ ಅಪಾನ್ it ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಂದೆಂದು ನನ್ನದಾಗಿರಲಿ.